ನಮಸ್ತೆ ಎಲ್ಲರಿಗೂ, Sushi's Kitchenಗೆ ಸ್ವಾಗತ. ನಾನು ಇವತ್ತು ದೇಹಕ್ಕೆ ಬೇಕಾದ ಪ್ರೋಟೀನ್ ಉಂಡೆಯನ್ನು ಮಾಡ್ತಾ ಇದ್ದೀನಿ. ಬನ್ನಿ ಹೇಗ್ ಮಾಡೋದು ನೋಡೋಣ. ಪ್ರೋಟೀನ್ ಉಂಡೆಯನ್ನು ಮಾಡ್ಕೊಂಡಿದ್ದೀನಿ. ನೂರು ಗ್ರಾಮ್ ಬಿಳಿ ಎಳ್ಳು ತಗೊಂಡಿದ್ದೀನಿ, ನೂರು ಗ್ರಾಮ್ ಅಗಸೆ ಬೀಜ ತಗೊಂಡಿದ್ದೀನಿ, ನೂರು ಗ್ರಾಮ್ ನೆಲಗಡಲೆ ತಗೊಂಡಿದ್ದೀನಿ, ಐವತ್ತು ಗ್ರಾಮ್ ಗೋಡಂಬಿ ತಗೊಂಡಿದ್ದೀನಿ, ಐವತ್ತು ಗ್ರಾಮ್ ಸೂರ್ಯಕಾಂತಿ ಬೀಜ ತಗೊಂಡಿದ್ದೀನಿ, ನೂರು ಗ್ರಾಮ್ ಬಾದಾಮಿ ತಗೊಂಡಿದ್ದೀನಿ, ಐವತ್ತು ಗ್ರಾಮ್ ಕುಂಬಳಕಾಯಿ ಬೀಜ ತಗೊಂಡಿದ್ದೀನಿ, ಐವತ್ತು ಗ್ರಾಮ್ ಪಿಸ್ತಾ ತಗೊಂಡಿದ್ದೀನಿ, ಐವತ್ತು ಗ್ರಾಮ್ ವಾಟರ್ ಮೆಲನ್ ಬೀಜ ತಗೊಂಡಿದ್ದೀನಿ, ಐವತ್ತು ಗ್ರಾಮ್ ಗ್ರೀನ್ ದ್ರಾಕ್ಷಿಯನ್ನು ತಗೊಂಡಿದ್ದೀನಿ, ಒಣ ದ್ರಾಕ್ಷಿಯನ್ನು, ಐವತ್ತು ಗ್ರಾಮ್ ಕಪ್ಪು ದ್ರಾಕ್ಷಿಯನ್ನು ತಗೊಂಡಿದ್ದೀನಿ, ನೂರೈವತ್ತು ಗ್ರಾಮ್ ನಾನು ಬೀಜ ಇಲ್ಲದ ಖರ್ಜೂರ ತಗೊಂಡಿದ್ದೀನಿ. ಇದು ಏನು ಶುಗರ್ ಹಾಕಲ್ಲ ಮತ್ತೆ ಬೆಲ್ಲ ಕೂಡ ಯೂಸ್ ಮಾಡಲ್ಲ. ದೇಹಕ್ಕೆ ಪ್ರೋಟೀನ್ ಬೇಕು ಅಂತೇಳಿ ಹಾಗೆ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೇದು. ಇದು ಬೆಳಗಿನ ಹೊತ್ತು ತಿಂದ್ರೆ ಈ ಉಂಡೆನ ತುಂಬಾ ಆರೋಗ್ಯವಾಗಿ ಇರಬಹುದು. ಹೈ ಪ್ರೋಟೀನ್ ಇರುತ್ತೆ ಇದೆಲ್ಲ ಡ್ರೈ ಫ್ರೂಟ್ಸ್ ಅಲ್ಲಿ ಕೂಡ. ಈಗ ಮಾಡ್ಕೊಳ್ಳೋಣ. ಫಸ್ಟ್ ನಾನು ನೆಲಗಡಲೆಯನ್ನು ಹಾಕಿ ಹುರ್ಕೊಳ್ತೀನಿ. ಸಿಪ್ಪೆ ಸಮೇತನೇ ಪೌಡ್ರ್ ಮಾಡ್ಕೋಬಹುದು, ಸಿಪ್ಪೆ ತೆಗ್ದೇನು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಚಂದ ಹುರ್ಕೊಳ್ಳೋಣ. ನೆಲಗಡಲೆ ಇಷ್ಟು ಆದ್ರೆ ಸಾಕು. ಇದರ ಜೊತೆಗೇನೆ ಎಳ್ಳು ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ತಣ್ಣಗಾದ ಮೇಲೆ ಪೌಡ್ರ್ ಮಾಡ್ಕೊಳ್ಳೋಣ. ಎಳ್ಳು ಫ್ರೈ ಆಗಿದೆ. ಇದ್ರ ಜೊತೆಗೆ ಅಗಸೆ ಬೀಜನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಉರಿ ಮಧ್ಯಮ ಉರಿಯಲ್ಲೇ ಇರಲಿ, ಜಾಸ್ತಿ ಉರಿ ಇಟ್ಕೋಬೇಡಿ. ಒಮ್ಮೆಗೆ ಒಮ್ಮೆಗೆ ಜಾಸ್ತಿ ಉರಿ ಇಟ್ಕೊಂಡ್ರೆ ಬೀಜಗಳು ಬೇಗ ಕಪ್ಪಾಗುತ್ತೆ. ಹಾಗಾಗಿ ಮಧ್ಯಮ ಉರಿಯಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇಷ್ಟಾದ್ರೆ ಸಾಕು. ಇದನ್ನ ಒಂದು ಪಾತ್ರೆಗೆ ತಗೊಳ್ಳೋಣ. ತಣ್ಣಗಾದ ಮೇಲೆನೆ ಪೌಡ್ರ್ ಮಾಡ್ಕೋಬೇಕು. ಬಾದಾಮನ್ನು ನಾನು ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕಿ ಹುರ್ಕೊಳ್ಳೋಣ. ಬಾದಾಮನ್ನ ಏಕೆ ಕಟ್ ಮಾಡ್ಕೊಂತೀವಿ ಅಂತ ಹೇಳಿದ್ರೆ ಈಸಿಯಾಗಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಹಾಗಾಗಿ ಬಾದಾಮನ್ನ ಕಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಬಾದಾಮ್ ಒಂದು ಮೂರು ನಿಮಿಷ ಹುರ್ಕೊಂಡ್ರೆ ಸಾಕು. ಗೋಡಂಬಿಯನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ.
ಗೋಡಂಬಿ ಹಾಕಿದ ಮೇಲೆ ಒಂದ್ ಎರಡು ನಿಮಿಷ ಫ್ರೈ ಆದ್ರೆ ಸಾಕು. ಈ ತರ ಎಲ್ಲ ಡ್ರೈ ಫ್ರೂಟ್ಸ್ ಇಂದ ಪ್ರೋಟೀನ್ ಉಂಡೆ ಮಾಡ್ಕೊಂಡು ತಿಂದ್ರೆ ದೇಹಕ್ಕೆ ತುಂಬಾ ಒಳ್ಳೇದು, ಎನರ್ಜಿ ಸಿಗುತ್ತೆ. ಇದನ್ನ ಡಯಾಬಿಟಿಕ್ ಪೇಷಂಟ್ ಅವರು ಕೂಡ ತಿನ್ಬೋದು ಆರಾಮಾಗಿ. ಬೆಲ್ಲ ಸಕ್ಕರೆ ಏನು ಯೂಸ್ ಮಾಡಿಲ್ಲದೆ ಇರೋದ್ರಿಂದ ಆರಾಮಾಗಿ ತಿನ್ಬೋದು. ಬೆಳಗಿನ ಹೊತ್ತು ತಿಂದ್ರೆ ಇದು ತುಂಬಾ ಒಳ್ಳೇದು. ಒಬ್ಬೊಬ್ರು ಕೆಲಸದ ಬ್ಯುಸಿಯಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡದೇನೆ ಹೋಗ್ತಾರೆ. ಸೊ ಈ ತರ ಉಂಡೆ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಒಂದು ಉಂಡೆ ತಿಂದ್ರು ಸಾಕಾಗುತ್ತೆ ಅವರಿಗೆ, ತುಂಬಾ ಎನರ್ಜಿ ಸಿಗುತ್ತೆ. ಸೂರ್ಯಕಾಂತಿ ಬೀಜವನ್ನ ಹಾಕೊಳ್ತಾ ಇದ್ದೀನಿ, ಕುಂಬಳಕಾಯಿ ಬೀಜ ಹಾಕೊಳ್ತಾ ಇದ್ದೀನಿ, ಪಿಸ್ತಾ ಹಾಕೊಳ್ತಾ ಇದ್ದೀನಿ, ಕಲ್ಲಂಗಡಿ ಹಣ್ಣಿನ ಬೀಜ ಹಾಕೊಳ್ತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಒಂದ್ ಎರಡು ನಿಮಿಷ ಹುರ್ಕೊಳ್ಳೋಣ. ಸ್ವಲ್ಪ ಕಾಮಕಸ್ತೂರಿ ಬೀಜನ ಕೂಡ ಹಾಕೊಳ್ತಾ ಇದ್ದೀನಿ, ಆವಾಗಲೇ ತೋರ್ಸೋದು ಮರ್ತೆ ನಾನು. ಇದನ್ನ ಇದರ ಜೊತೆಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಒಂದು ಮೂರು ನಿಮಿಷ ಫ್ರೈ ಆದ್ರೆ ಸಾಕು ಇದೆಲ್ಲ. ಕಾಮಕಸ್ತೂರಿ ಬೀಜ ಅಂತೂ ದೇಹಕ್ಕೆ ತುಂಬಾ ಒಳ್ಳೇದು. ನೀವು ಸ್ವಲ್ಪ ಜಾಸ್ತಿ ಕೂಡ ಹಾಕೋಬಹುದು, ನನ್ನ ಹತ್ರ ಸ್ವಲ್ಪನೇ ಇದ್ದಿದ್ದು, ಹಾಗಾಗಿ ನಾನು ಅಷ್ಟೇ ಸೇರಿಸ್ಕೊಂಡಿರೋದು. ಸಾಕಿದು. ಇದನ್ನು ತಗೊಳ್ಳೋಣ ಈಗ. ತಣ್ಣಗಾದ್ಮೇಲೆ ಇದನ್ನ ಬೇಕಾದ್ರೆ ಗ್ರೈಂಡ್ ಮಾಡ್ಕೊಳ್ಳೋದೆ ಹಾಗೇನೆ ಮಾಡ್ಕೋಬಹುದು. ಇಲ್ಲ ನೀವು ಸ್ವಲ್ಪ ಒಂದು ರೌಂಡ್ ತಿರುಗಿಸ್ಕೊಳ್ತೀನಿ ಅಂತ ಹೇಳಿದ್ರು ಪರವಾಗಿಲ್ಲ, ಮಾಡ್ಕೋಬಹುದು. ಹುರಿದ ಬೀಜಗಳೆಲ್ಲ ತಣ್ಣಗಾಗೋವರೆಗೆ ನಾವು ಈ ಖರ್ಜೂರನ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದನ್ನೇನು ಬೇಯಿಸುವ ಅವಶ್ಯಕತೆ ಇಲ್ಲ. ನಾನು ಬೀಜ ಇಲ್ಲದ ಖರ್ಜೂರನೇ ತಗೊಂಡಿದ್ದೀನಿ, ಹಾಗಾಗಿ ನೈಸಾಗಿ ಸ್ವಲ್ಪ ನೀರು ಬೇಕು ಅಂತ ಹೇಳಿದ್ರೆ ನೀವು ಕುದಿಸಿ ಆರಿಸಿದ ನೀರನ್ನ ಒಂದು ಸ್ಪೂನ್ ಹಾಕೊಳ್ಳಿ. ಯಾಕೆಂದ್ರೆ ಬೇಗ ಹಾಳಾಗಲ್ಲ ಅಂತ. ತಣ್ಣೀರು ಹಾಕಿದ್ರೆ ತುಂಬಾ ದಿವಸ ಉಂಡೆ ಇಡೋದ್ರಿಂದ ಬೇಗ ಹಾಳಾಗುತ್ತೆ. ಈಗ ಇದನ್ನ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಖರ್ಜೂರನ ನಾನು ಈ ತರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೊಳ್ಳೋಣ ಇದನ್ನ. ದ್ರಾಕ್ಷಿನ ಕೂಡ ಅದೇ ತರ ಪೇಸ್ಟ್ ಮಾಡ್ಕೊಳ್ಳೋಣ.
ಸೇಮ್ ಒಂದು ಮಿಕ್ಸಿ ಜಾರಿಗೆನೆ ದ್ರಾಕ್ಷಿ ಹಾಕೊಳ್ತಾ ಇದ್ದೀನಿ. ಗ್ರೇಪ್ಸ್ ಅನ್ನು ಕೂಡ ಸೇಮ್ ಒಂದು ವಿಧಾನದಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿಂಗ್ ಬೌಲಿಗೆ ಹಾಕೊಳ್ಳೋಣ. ಜಾರಿಗೆನೆ ನೆಲಗಡಲೆ, ಅಗಸೆ ಬೀಜ, ಎಳ್ಳು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ತರ್ತರಿಯಾಗಿ ಪೌಡರ್ ಮಾಡ್ಕೊಳ್ಳೋಣ. ಸೇಮ್ ಗೋಡಂಬಿ, ಬಾದಾಮ್ ಮತ್ತೆ ತರ್ತರಿಯಾಗಿ ಪೌಡರ್ ಮಾಡ್ಕೊಳ್ಳೋಣ. ಗೋಡಂಬಿ, ಪಿಸ್ತಾ, ಬಾದಾಮ್ನ ಈ ತರ ತರ್ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ಈ ಮಿಕ್ಸಿಂಗ್ ಬೌಲಿಗೆ ಹಾಕೊಳ್ಳೋಣ. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚಂದ ಮಿಕ್ಸ್ ಆದ ಮೇಲೆ ಇನ್ನ ಹುರಿದಿಟ್ಕೊಂಡಿದ್ದ ಬೀಜಗಳನ್ನು ಹಾಕೊಳ್ಳೋಣ. ಇದು ನೀಟಾಗಿ ಮಿಕ್ಸ್ ಆಗಿದೆ. ಇದು ಹುರಿದಿಟ್ಕೊಂಡು ತಣ್ಣಗಾದ ಬೀಜಗಳನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹೆಣ್ಣು ಮಕ್ಕಳಿಗೆಲ್ಲ ಹಿಮೋಗ್ಲೋಬಿನ್ ಕಡಿಮೆ ಇದ್ರೂ ಕೂಡ ಇದು ತುಂಬಾ ಒಳ್ಳೇದು. ಇದನ್ನ ತಿಂದ್ರೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ದಪ್ಪ ಬೇಕು ಉಂಡೆ ಕಟ್ಕೊಳ್ಳೋಣ. ಮಾಡೋದು ತುಂಬಾ ಸುಲಭದ ಕೆಲಸ ಇದು. ತುಂಬಾ ಕಡಿಮೆ ಸಮಯದಲ್ಲಿ ಕೂಡ ಇದನ್ನ ಮಾಡ್ಕೋಬಹುದು. ಈಗ ಇದನ್ನ ಉಂಡೆ ಕಟ್ಕೊಳ್ಳೋಣ. ಈ ತರ ಒಂದು ಸ್ಪೂನ್ ತಗೊಳ್ಳಿ, ಅವಾಗ ಕರೆಕ್ಟಾಗಿ ಒಂದೇ ಸೈಜಲ್ಲಿ ಉಂಡೆ ಬರುತ್ತೆ. ಈ ತರ ಉಂಡೆ ಕಟ್ಕೊಂಡ್ರೆ ಆಯ್ತು. ಈ ತರ ತಗೊಂಡು ನೋಡಿ, ಒಂದೇ ಸೈಜಲ್ಲಿ ಬರುತ್ತೆ. ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಳೋಣ. ಒಣ ಹಣ್ಣುಗಳಿಂದ ಇಷ್ಟು ಉಂಡೆಗಳು ರೆಡಿಯಾಗಿದೆ. ತುಪ್ಪ ಬೇಡ, ಬೆಲ್ಲನೂ ಬೇಡ, ಸಕ್ಕರೆನೂ ಬೇಡ, ಬೇಯಿಸುವ ಅವಶ್ಯಕತೆನೂ ಇಲ್ಲ. ಸ್ವಲ್ಪ ಹುರ್ಕೊಂಡಿದಷ್ಟೇನೆ. ಒಂದು ನಲವತ್ತು ಲಡ್ಡು ರೆಡಿಯಾಗಿದೆ. ಫೈನಲ್ ಆಗಿ ಒಣ ಹಣ್ಣುಗಳ ಪ್ರೋಟೀನ್ ಉಂಡೆ ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.